ಸರ್, ನನ್ನ ಹೆಸರು ರವಿ ಭೂಸಂಡೆ ಚಿದ್ರಿ ಅಂತ. ನಾನು ನಿನ್ನೆ ಏನಪ್ಪ ಅಂದ್ರೆ ಹದಿನೈದನೇ ಏಪ್ರಿಲ್ ಹದಿನೈದನೇ ತಾರೀಕು ಸಾಯಂಕಾಲ ಇಲ್ಲಿ ಲೋಕಲ್ ಸಿಟಿಯಲ್ಲಿದ್ದೆ ನಾನು. ಸಿಟಿಯಲ್ಲಿದ್ದಾಗ ನಮ್ಮ ಸಂಪಾದಕರು ಕಾಲ್ ಮಾಡಿ ಏನಂದರು ಅಂದ್ರೆ, ಚಿದ್ರಿ ಏರ್ಪೋರ್ಟ್ ಹತ್ರ ಏನಪ್ಪ ಅಂದ್ರೆ ಸಸಿ ನೆಡ್ತಾ ಇದ್ದಾರೆ, ಅದು ಏನದ ಅದ್ರದ್ದು ಇತ್ತು, ಅದ್ರದ್ದೆಲ್ಲ ಇದು ತೊಗೊಂಬ, ವರದಿ ತೊಗೊಂಬ, ಸುದ್ದಿ ಮಾಡೋದ ಅಂತ ಹೇಳಿದಾಗ ನಮಗೆ ಮಾಹಿತಿ ಕೊಟ್ಟಾಗ ನಾನು ಏನು ಮಾಡಿದೆ, ನಮ್ಮ ಸಂಪಾದಕರ ಮಾತು ಕೇಳಿ ನಾನು ಏನಪ್ಪ ಅಂದ್ರೆ bidar ಶಕ್ತಿ ಸಂಪಾದಕರು ನಮ್ಮ ಶಕ್ತಿಕಾಂತ್ ಭಾವಿದೊಡ್ಡಿ ಅಂತ ನಮ್ಮ ಸಂಪಾದಕರು ನಮಗೆ ಇದು ಕಾಲ್ ಮಾಡಿ ಹೇಳಿದಾಗ ನಾವು ಏನು ಮಾಡಿದೆ, ಸಿಟಿಯಿಂದ ಏರ್ಪೋರ್ಟ್ ಕಡೆ ಹೋದ. ಹೋದ ನಂತರ ಏನಾಯ್ತು ಅಂದ್ರೆ ಅಲ್ಲಿ ಡಿವೈಡ್ರಲ್ಲಿ ಸಸಿ ನೆಡ್ತಾಯಿದ್ರು. ಟೈಮ್ ಏನಪ್ಪ ಅಂದ್ರೆ ಒಂಬತ್ತು ಗಂಟೆ ಒಂಬತ್ತಾಗಿ ಹತ್ತು ನಿಮಿಷ ಆಗಿತ್ತು. ಒಂಬತ್ತಾಗಿ ಹತ್ತು ನಿಮಿಷ ಆದ ಆದ ನಂತರ ಇಷ್ಟು ಇಷ್ಟು ಸಮಯಕ್ಕೆ ಸ ಸಸಿ ನೆಡ್ತಾಯಿದ್ರಂತ ಎಲ್ಲ ವೀಡಿಯೋ ಗಿಡಿಯೋ ಎಲ್ಲ ತೊಗೊಂಡು ಸರ್. ವೀಡಿಯೋ ತೊಗೊಂಡ, ಫೋಟೋಸ್ ತೊಗೊಂಡ, ಎಲ್ಲ ತೊಗೊಂಡ ನಂತರ ಅಲ್ಲಿ ಬಂದರು ಅಧಿಕಾರಿಗಳು ಬಂದರು, ದಸ್ತಾಗಿರಂಥ ಅಧಿಕಾರಿಯವ್ರು ಬಂದರು. ವೀಡಿಯೋ ಯಾಕೆ ಮಾಡ್ದಪ್ಪ ನೀನು, ವೀಡಿಯೋ ಮಾಡೋಕೆ ನೀನು ಯಾರು ಹಂಗೆ ಅಂದ್ರೆ ನನ್ನ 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 ಹತ್ರ ಇದ್ದಂಥ ಮೊಬೈಲ್ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಮೊಬೈಲ್ ಇತ್ತು ಸರ್. ಮೊಬೈಲ್ ತೊಗೊಂಡು ಏನು ಮಾಡಿದ್ರು ಅಂದ್ರೆ ಆ ಮೊಬೈಲ್ ಪಟ್ನೆ ಏನಪ್ಪ ನೆಲಕ್ಕೆ ಹೊಡೆದ್ಬಿಟ್ರು. ನೆಲಕ್ಕೆ ಹೊಡೆದು ಪೂರ ಚೂರ ಚೂರು ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟು ನಂತರ ಸೊಳ್ಳೆ ಮಗನೇ ಗುಂಡ ವರ್ತನೆ ಮಾಡ್ತಾಯಿದ್ದು ನೀನು, ಹಂಗೆ ಹಿಂಗೆ ಹಿಡ್ದು ನಮ್ಮದು ಪ್ರೆಸ್ ಏನು ಪ ಇದು ಪಟ್ ಇದು ಅದ ನಮ್ಮದು ಟೈ ಇದು ಕೊಳ್ಳಲ್ಲಿ ನಮ್ಮೇನು I D card ಇದೆ, ಆ I D ಕಾರ್ಡಲ್ಲಿ ಏನಪ್ಪ ಅಂದ್ರೆ ದಬಾಸ್ ಹಿಡಿದು ಬಿಟ್ರಲ್ಲ. ಹಿಡಿದು ಬಿಟ್ಟ ನಂತರ ಏನಪ್ಪ ಅಂದ್ರೆ ದಸ್ತಾಗಿರು ನಮ್ಮದು ಏನೋ ಇನ್ನೊಂದು ನಾಲ್ಕು ಐದಾರು ಜನ ಇದ್ರು ಅದ್ರ ಜೊತೆ. ಇದು ಬಂದೆಲ್ಲ ಶರ್ಟು ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದೆಲ್ಲ ಕೈಯೆಲ್ಲ ಹಿಡ್ದು ಎಲ್ಲರೂ ಬಂದು ಹಿಗ್ಗಮುಗ್ಗ ಎಲ್ಲ ಹೊಡ್ಲಿಕ್ಕೆ ಶುರು ಮಾಡಿದ್ರು. ಹೊಡ್ಲಿಕ್ಕೆ ಮಾಡೋರು ಶುರು ಮಾಡಿದಾಗ ನಾನು ಸರ್, ನಾನು ಒಂದು ಜಿಲ್ಲಾ ವರದಿಗಾರ ಇದ್ದೀನಿ, bidar ಶಕ್ತಿ ಜಿಲ್ಲಾ ವರದಿಗಾರ, bidar ವರದಿಗಾರ ಇದ್ದೀನಿ ಸರ್. ನಮ್ಮ ಕೈ ಮಾಡಿದ್ರಿ ಅಂದ್ರೆ ಪರಿಣಾಮ ಕರೆಕ್ಟ್ ಇರಲ್ಲ ಸರ್. ನೀವು ಒಂದು ನಿಮ್ಮ ಗೌರವ ಅದ ಸರ್ ನಿಮ್ಮ ಒಂದು ಇದಕ್ಕೆ ಅದು ಮಾಡಿ ಇದು ಮಾಡ್ತಾಯಿದ್ದೀನಿ ಸರ್, ಹಂಗೆ ಇದು ಮಾಡೋಕೆ ಹೋಗ್ಬೇಡ್ರಿ. ಎಷ್ಟೊಂದು ನಮ್ಮ ಅರಣ್ಯ ಇಲಾಖೆ ಸಚಿವರದು ಊ ಒಂದು ಊರದ bidar ಜಿಲ್ಲೆ ತವರೂರು. ಸೊ ಹಿಂಗೆ ನಾ ಸೊ ನೈಟ್ ಇದು ಮಾಡಿ ಇದು ಮಾಡೋಕೆ ಹೋಗ್ಬೇಡ ಸರ್ ಅಂತ ಕೇಳೋಕೆ ಹೋದಾಗ ನಮಗೆ ಹಲ್ಲೆ ಮಾಡಿ ಮತ್ತು ನಾನು ಇದ್ದಂಥ ಫೋನು ನನ್ನಲ್ಲಿ ಒಂದು ಹದಿನೈದು ನೂರು ರೂಪಾಯಿ ಜೇಬಲ್ಲಿತ್ತು, ಅದು ಕೂಡ ಏನೋ ಬಿದ್ದದೋ ಏನೋ ಅವ್ರಿಗೆ ತೊಗೊಂಡ್ರೋ ಅದು ಗೊತ್ತಿಲ್ಲ ನನಗೆ. ಟೋಟಲ್ ಏನೋ ಖಾಸಗಿ ವಾಹನ ತರಿದ್ರು ಸರ್, ಇಟಿಕಾ ಅಂತ ಒಂದು ಕಾರ್ ತರಿಸಿ ಅದರಲ್ಲಿ ಕಾಂಪ್ಲೇಟಲ್ಲಿ ಅವ್ರ ನಂಬರ್ ಕೂಡ ಮೆನ್ಷನ್ ಮಾಡೀನಿ. ಆ ಇಟಿಕಾ ಕಾರಲ್ಲಿ ಕೂಡ್ಸ್ಕೊಂಡು bidar ಜಿಲ್ಲೆದಂಥ ಆದರ್ಶ್ ಕಾಲನಿ ಹಿಡ್ಕೊಂಡು ಹೆಣ್ಮಗಳು ಬರ್ತಾ ಹಿಡ್ಕೊಂಡು ಅವ್ರ ಅವ್ರದ್ದು ಜಿಲ್ಲಾ ಆಫೀಸ್ ಕಚೇರಿ ಒಯ್ದು ಅಲ್ಲಿ ಕೂಡಿಸಿ ನಿಂಗೆ ಅಲ್ಲೂ ಇದು ಮಾಡ್ತೀನಿ ಇಲ್ಲಿ ಇದು ಮಾಡ್ತೀನಿ ಬೆ ಜೀವ ಬೆದರಿಕೆ ಹಾಕಿ ಮತ್ತು ಅದ್ರ ಜೊತೆಯಿಂದ ಹೊರಗೆ ಅವ್ರ ಅಧಿಕಾರಿಗೆ ಫೋನ್ ಮಾಡಿ ಹೊರಗಡೆ ಕರ್ಕೊಂಡ್ಬಂದು ಮತ್ತೆ ಸೀದಾ ಹಳೆ ಬಸ್ ಸ್ಟ್ಯಾಂಡಿಂದ ಶಿವಾಜಿ ಸರ್ಕಲ್ ತನಕ ಬಂದು ಹೇಳಿದ್ರು, ಏ ನಿನ್ನ ಜಾತಿ ಯಾವುದಪ್ಪ ಅಂದ್ರೆ ಸರ್ ನನ್ನ ಜಾತಿ ಎಸ್ ಸಿ ಹೊಲಿಯ ಇದೆ, ನನ್ನ ಊರು ಚಿದ್ರಿ ಇದೆ ಸರ್, ಮೂಲ ಮೂಲತಃ ಚಿದ್ರಿದವ ಇದ್ದೀನಿ ನಾನು. ಇಲ್ಲ ನೀವೆಲ್ಲ ಸೂಳೆ ಮಕ್ಕಳು, ನೀವು ದಲಿತರು ದಲಿತರು ಅಂತೇಳಿ ಎಲ್ಲ ಎಲ್ಲ ಕಡೆ ಗುಂಡ ವರ್ತನೆ ಮಾಡ್ತಾಯಿದ್ದೀರಿ ಸೂಳೆ ಮಕ್ಕಳೇ, ಆಫೀಸಲ್ಲೆಲ್ಲ ಹಿಂಗೆ ನಡೆದೆ ನಿಮ್ಮದು, ಎಲ್ಲಿ ಹೋದಲ್ಲಿ ನಿಮ್ದು ಭಾಳ ಜಾಸ್ತಿ ಆಗ್ಬಿಟ್ಟದ, ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ನಿಮ್ಗೆ ಎಲ್ಲಿ ಹೋದಲ್ಲಿ ಹಿಂಗೆ ಮಾಡಿ ಸೂಳೆ ಮಕ್ಕಳು ನಿಮ್ಗೆ ಗೈಬ್ ಮಾಡ್ತೀನಿ ಹಂಗೆ ಹಂಗೆ ಅಂತ ಒಂದು ಹೆಚ್ಚು ಶಬ್ದದಾಗ ಒಂದು ಒಳ್ಳೆ ಒಂದು ಕೆಟ್ಟ ಶಬ್ದದಾಗ ಬೈಲಕ್ಕೆ ಶುರು ಮಾಡಿದ್ರು ಸರ್. ಮತ್ತೊಂದು ಎರಡು ಮೂರು ಕೂಡ ಅಲ್ಲಿ ಕಾರಲ್ಲಿ ಕೂಡ ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟ ನಂತರ ಮತ್ತೇನು ಮಾಡೋದು ಸರ್, ಅಶೋಕ ಹೋಟೆಲಿಂದ ನ ಇಲ್ಲಿ ನ ಇದಕ್ಕೆ ನಂದಿ ಪೆಟ್ರೋಲ್ ಪಂಪಿಂದ ಮುಗಿಸ್ಕೊಂಡು ಗಾಂಧಿಗಂಜ್ ಪೊಲೀಸ್ ಠಾಣೆ ಎದುರುಗಡೆ ತಂದು ಬಿಟ್ಟು ಅವ್ರು ಕಾರ್ ತೊಗೊಂಡು ಓಡೋಗೋ ಟೈಮಿಗೆ ನಮ್ದು ಎಲ್ಲ ಇಲ್ಲಿ ಚಿ ಎಲ್ಲ ನಮ್ಮದು ಫ್ರೆಂಡ್ ಸರ್ಕಲ್ದಾಗ ಯಾರು ಸರ್ ನಮ್ಮ ಚಿದ್ರಿ ಊರ್ದವ್ರಾಗಲಿ ಅಥವಾ ವಿದ್ಯಾನಗರ ಆಗಲಿ ಎಲ್ಲ ಬಡಾವಣೆದವ್ರು ಬಂದು ಏನದಂದ್ರೆ ನಮ್ಗೆ ಆ ಕಾರಿಗೆ ಘೇರಾವ್ ಮಾಡಿದ್ರು ಸರ್. ಘೇರಾವ್ ಮಾಡಿ ಏನಪ್ಪ ಪೊಲೀಸ್ ಠಾಣೆಯಲ್ಲಿ ನೈಟ್ ಕೂಡ ಹಚ್ಚಿದೆವು. ಹಚ್ಚಿದಾಗ ಏನಾಯ್ತು ಅಂದ್ರೆ ನಾವು ರಾತ್ರಿ ಕೂಡ ಅವ್ರು ನಮ್ಮಲ್ಲಿ ಎಫ್ I R ಮಾಡಿದ್ದಿಲ್ಲ.
ಎಫ್ ಆರ್ ಮಾಡೋದು ಕಾರಣದಿಂದ ಏನಂದ್ರೆ ಕಾರ್ ಅವ್ರು ಇಟಿಕ ಕಾರ್ ರಾತ್ರಿ ತೊಗೊಂಡು ಹೋಗ್ಬಿಟ್ರು ಸರ್. ದಯವಿಟ್ಟು ಇನ್ನೊಂದು ಇದು ಇದು ಅಂದ್ರೆ ಸರ್, ನಮ್ಮ ಸಾ ಒಂದು ಪತ್ರಕರ್ತ ಪತ್ರಕರ್ತರ ಮ್ಯಾಗಿಂತ ಹಲ್ಲೆ ಆಗ್ತದಂದ್ರೆ ಸಾಮಾನ್ಯ ಜನಗಳಿಗೆ ಅವ್ರು ಏನೂ ತಿಳಿಯಂಥ ಇದು ಇಲ್ಲ. ಅದ್ರ ಸಲುವಾಗಿ ಏನದ ಸೂಕ್ತ ಏನಪ್ಪ ಅಂದ್ರೆ ನಮ್ಮ ಬೀದರಲ್ಲಿ ಜಿಲ್ಲಾಡಳಿತದಿಂದ ವಿಫಲ ಆಗ್ಯದ ಸರ್. ಅದ್ರ ಸಲುವಾಗಿ ನಮ್ಮ ಉಸ್ತುವಾರಿ ಸರ್ ಬೇಕು, ಉಸ್ತುವಾರಿ ಸಚಿವರು ಕೂಡ ಏನಪ್ಪ ಅಂದ್ರೆ ಇದು ಗಮನಕ್ಕೆ ತಗೊಂಡು ಒಳ್ಳೆ ರೀತಿಯ ಏನು ಅವರಿಗೆ ವಜಾ ಮಾಡ್ಬೇಕು ಸರ್. ವಜಾ ಮಾಡಲಿಲ್ಲ ಅಂದ್ರೆ ನಾವು ಹೋಗ್ದವ ನಮ್ದು ಎಲ್ಲ ಪತ್ರಕರ್ತರು ಮೀಡಿಯಾಕ್ಕೆ ಎಲ್ಲ ಬಾಂಧವರೆಲ್ಲ ಕುಂತು ಏನಪ್ಪ ಅಂದ್ರೆ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಹೊಂಟಿದ್ದಾರೆ. ಅದ್ರ ಸಲುವಾಗಿ ನಾವು ಏನಪ್ಪ ಅಂದ್ರೆ ಅವ್ರಿಗೆ ಮುತ್ತಿಗೆ ಹಾಕಂಥ ಕೆಲಸ ಕೂಡ ಮಾಡ್ತೇವೆ ಅಂತ ಮತ್ತು ನಮ್ಮ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆದವ್ರು ಕೂಡ ನಮ್ಮ ಬೆಂಬಲಿಗಾಗ್ಯಾರ. ಅವ್ರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರು ಎಲ್ಲ ಕಡೆ ನೋಡ್ತಾ ಇದ್ದಾರೆ ಸರ್, ಕರ್ನಾಟಕದಲ್ಲಿ ಪತ್ರಕರ್ತರಿಗಾಗಲಿ ಅಥವಾ ಮೀಡಿಯಾದವ್ರಿಗಾಗಲಿ ನ್ಯೂಸ್ದವ್ರಿಗಾಗಲಿ ಎಲ್ಲ ಏನು ದಬ್ಬಾಳಿಕೆ ಮಾಡ್ತಾರೆ, ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ. ದಯವಿಟ್ಟು ಇದು ಸರ್ಕಾರ ಏನಪ್ಪ ಎಚ್ಚರಿಸ್ಕೊಂಡು ಇದು ಒಳ್ಳೆ ರೀತಿಯಿಂದ ಅವನಿಗೆ ಒಂದು ಶಿಕ್ಷೆ ಆಗಬೇಕಂತ ಒಂದು ಕೇಳ್ತಾ ಇದ್ದೀನಿ ಸರ್. ಇದರಲ್ಲಿ ಏನೇನು ಇದು ಇದೆ ಸರ್, ನಮ್ಮ ನನ್ನ ಜೊ ನನಗೆ ಯಾರ್ಯಾರು ಅನ್ಯಾಯ ಇದು ಕೈ ಮಾಡಿದಾರೋ ಅವ್ರ ಮೇಲೆ ಎಲ್ಲ ಸೂಕ್ತ ಕ್ರಮ ಕೈಗೊಳ್ಬೇಕಂದು ನನ್ನ ಹೆಸರು ರವಿ ಚಿದ್ರಿ ಭೂಸಂಡಿ ಅಂತ ಧನ್ಯವಾದ ಹೇಳ್ತೀನಿ ಸರ್.
ಅಂದ್ರೆ ಎಷ್ಟು ಜನ ಅಧಿಕಾರಿಗಳಿದ್ದರು?
ಅಲ್ಲಿ ಮಿನಿಮಮ್ ಒಂದು ಏಳರಿಂದ ಎಂಟು ಜನ ಇದ್ದಾರೆ ಸರ್.
ಅವಾಗ ಎಲ್ಲರೂ ಹಲ್ಲೆ ಮಾಡೋಕೆ ಪ್ರಯತ್ನ ಪಟ್ಟರು.
ಹಲ್ಲೆ ಮಾಡೋಕೆ ಪ್ರಯತ್ನ ಮಾಡಿದ್ರು ಸರ್, ಎಲ್ಲ ಟೈಟಾಗಿ ಹಿಡಿದ್ರು. ನಾನು ಕೂಡ ಇದು ಮಾಡೋ ಸ ನಾ ಪತ್ರಕರ್ತರ ಅಂತ ಇದ್ದು ಹೇಳೋದು I D ಕೂಡ ತೋರಿಸ್ತೀನಿ ಸರ್ ಅವ್ರಿಗೆ.
ನೀವು ಪತ್ರಕರ್ತರಂತ ಅವ್ರಿಗೆ ಹೇಳಿ, ನೀವು ಅವ್ರಿಗೆ ಏನಾದರೂ ಗಿಡ ನೆಡ್ಬೇಕಾದ್ರೆ ಅಡ್ಡಿಪಡಿಸಿದ್ರೆ ಏನಾದ್ರು?
ಏನು ಪಡಿಸಿಲ್ಲ ಸರ್. ನಾನು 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 ವೀಡಿಯೋ ಸೆಂಡ್ ಮಾಡ್ತಾಯಿದ್ದೆ ಸರ್.
ಇಷ್ಟು ನೀವು ನಿಮ್ಮ ಕ್ಯಾ ಮೊಬೈಲ್ ಕ್ಯಾಮ್ರಾದಲ್ಲಿ ವಿಡಿಯೋ ಸೆರೆ ಹಾಂ
ನಾವು ವೀಡಿಯೋ ಮಾಡ್ಕೊಂಡು ಸೆರೆ ಹಿಡ್ಕೊಂಡು ಅಲ್ಲಿ ಜನಗಳೆಲ್ಲ ಅವರು ಚಿದ್ರಿ ಬಡಾವಣೆ ಜನಗಳೆಲ್ಲ ಅವ್ರಿಗೆ ಕ್ವಶನ್ ಮಾಡ್ತಾಯಿದ್ರು.
ಹ್ಞೂ
ಅವ್ರು ಮಾಡಿದ ನಂತರ ಟೈಮಿಗೆ ಏನಪ್ಪ ಅಂದ್ರೆ ಚಿದ್ರಿ ಜನಗಳು ಮಾಡ್ತಾಯಿದ್ರು ಅಂತ ಅವರು ಕೂಡ ವೀಡಿಯೋ ಮಾಡ್ದೆ. ವೀಡಿಯೋ ಮಾಡಿದ ನಂತರ ಏನಂದ್ರೆ ಮೊಬೈಲ್ ಕಚ್ಕೊಂಡು ನೆಲಕ್ಕೆ ಹೊಡೆದ್ಬಿಟ್ರು.
ಜನ ಅವ್ರನ್ನ ಯಾಕೆ ಇಷ್ಟೊತ್ನಾಗ ಹಚ್ತಾರೆ ಅನ್ನೋ ಪ್ರಶ್ನೆ ಮಾಡಿದ್ದನ್ನು ವಿಡಿಯೋ ಸೆರೆ ಹಿಡಿದಿದ್ದಕ್ಕೆ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು.
ಹಾಂ, ಪ್ರಶ್ನೆ ಮಾ ಹಾಂ ನಮ್ಮ ಮ್ಯಾಗ ಹಲ್ಲೆ ಮಾಡಿದ್ದಾರೆ ಸರ್ ಅವ್ರು. ನೀವೆಲ್ಲ ಗುಂಡಾ ವರ್ತನೆ ಮಾಡ್ತೀರಿ ಸುಳ, ನೀವು ಏನು ಮಾಡ್ತೀರಿ, ನೀವು ಏನು ಮಾಡೋದು ಮಾಡಿರಿ, ಏನು ಗೈ ಮಾಡಿಬಿಡ್ರಿ ಹಂಗೆ ಹಿಂಗೆ ಅಂತೆಲ್ಲ ಅಲ್ಲೇ ಇದು ಮಾಡಿಬಿಟ್ರು ಸರ್. ಮಾಡೋರು ಪ್ರೈವೇಟ್ ವೆಹಿಕಲಲ್ಲಿ ಕೂಡಿಸ್ಕೊಂಡು ನಮ್ಗೆ ಇದು ಮಾಡಿಬಿಟ್ರು ಸರ್.